ನನ್ನ ಹೆಸರು ಗೋಪಾಲರಾವ್ ಕಟ್ಟಿಮನಿ ಚಿಂಚೋಳಿ ಅಂತ. ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಈಗಾಗಲೇ ಪತ್ರಿಕೆ ಮುಖಾಂತರ, ಪತ್ರಿಕಾ ಪ್ರಕಟಣೆ ಮುಖಾಂತರವಾಗಿ ನಮ್ಮ ವಿಚಾರಗಳನ್ನು ತಿಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೊನೆಯದಾಗಿ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಬಂಧುಗಳೇ, ಸುಮಾರು 30 ವರ್ಷಗಳ ಪರ್ಯಂತರ ಹೋರಾಟ ಮಾಡಿ ಈ ರಾಜ್ಯದಲ್ಲಿ ಒಳ ಮೀಸಲಾತಿ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಜನ ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ಇತಿಹಾಸ ಕೂಡ ಇದೆ. ಆದಾಗ್ಯೂ ಕೂಡ 2013ರಿಂದ ಸತತವಾಗಿ ಈ ರಾಜ್ಯವನ್ನು ಆಳ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಅನೇಕ ಬಾರಿ ಮನವಿ ಮಾಡಿದಾಗ ನಾನು ಮಾಡ್ತೀನಿ ಮಾಡ್ತೀನಿ ಅಂತಕ್ಕಂಥ ಸುಳ್ಳು ಭರವಸೆ ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ ಇದೆ. ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ 6ನೇ ಗ್ಯಾರಂಟಿಯಾಗಿ ಪತ್ರಿಕಾ ಪ್ರಕಟಣೆ ಹೊರಡಿಸಿರ್ತಕ್ಕಂಥದ್ದು ಇವತ್ತು ಇತಿಹಾಸ ಇದೆ. ಈ ರಾಜ್ಯದ ಪ್ರಣಾಳಿಕೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಒಂದು ಕಡೆ ಹೇಳ್ತಾರೆ, ಒಳ ಮೀಸಲಾತಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು. ಒಂದು ಕಡೆ ಸಿದ್ದರಾಮಯ್ಯನವರು ಹೇಳ್ತಾರೆ, ಸರ್ಕಾರ ರಚನೆಯಾದ ಮೊದಲನೇ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ಅನುಮೋದಿಸಿ ಕೇಂದ್ರಕ್ಕೆ ಕಳಿಸ್ತೀವಿ, ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತಕ್ಕಂಥ ವಿಚಾರ ಹೇಳಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಹೀಗಾಗಿ ಸುಮಾರು 2 ವರ್ಷಗಳಿಂದ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತೇನು ಮಾಡ್ತಾ ಇದೆಯಪ್ಪ ಅಂತಂದ್ರೆ ನಮ್ಮನ್ನು ಖಿಲೋನಾ ಥರ ಆಟ ಆಡಿಸ್ತಾ ಇದ್ದಾರೆ. ಮಾದಿಗರು ನಾವು ಹೇಳ್ದಂಗೆಲ್ಲ ಕೇಳ್ತಾರ, ಸರ್ಕಾರದ ಸಚಿವರು ಹೇಳ್ದಂಗೆಲ್ಲ ಕೇಳ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅವ್ರ ಅಣತಿಯಂತೆ ನಾವು ಹೇಳ್ದಂಗೆ ನಾವೆಲ್ಲ ಒಪ್ಕೊಳ್ತಾ ಬಂದೀವಿ. ನಾಗಮೋಹನ್ ದಾಸ್ ವರದಿ ಯಾವ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಾದಿಗರು ಕೇಳಲಿಲ್ಲ. ಅನೇಕ ಬಾರಿ ಹೋರಾಟ ಮಾಡಿದಾಗ ಮುಖ್ಯಮಂತ್ರಿ ಹೇಳ್ತಾರೆ, ನಾನೇ ಮಾಡಿ ತೀರ್ತೀನಿ, ನಾನೇ ಮಾಡಿ ತೀರ್ತೀನಿ ಅಂತಕ್ಕಂಥ ಇವೆಲ್ಲ ಡಾಂಬಿಕವಾದಂಥ ನಾಟಕಗಳಿವೆ. 30 ವರ್ಷಗಳ ಕಾಲ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಯಾವ ಒಬ್ಬ ಬಲಗೈ ಸಮುದಾಯದವರು ಬರಲಿಲ್ಲ. ಅನೇಕ ಬಾರಿ ಆಹ್ವಾನ ಮಾಡಿರೋದು ಕೂಡ ಇತಿಹಾಸ ಇದೆ. ಏಕಾಏಕಿ ಸಡನ್ಲಿ ಏನಂತೀವಲ್ಲ, ಇವತ್ತು ನಮ್ಗೆ ಅನ್ಯಾಯ ಆಗದೆ ಹೇಳ್ತೀವಿ ಅಂತಕ್ಕಂಥದ್ದು ಯಾವ ರೀತಿ, ಯಾವ ಆಧಾರವಾಗಿ ಹೇಳ್ತಾ ಇದ್ದೀರಿ ಅಂತಕ್ಕಂಥದ್ದು ಸ್ಪಷ್ಟನೆ ಪಡಿಸ್ಕೊಳ್ಬೇಕು. ಮೊದಲಿನದು ಎಡ ಮತ್ತು ಬಲ ಅಂತಕ್ಕಂಥದ್ದು ಒಂದು ಸೋದರತ್ವದಿಂದ ಇದ್ದಿರ್ತಕ್ಕಂಥವು ನಾವು. ಈಗ ಜಾತಿ ಸಮೀಕ್ಷೆ ಬಂದಾಗ ಇದ್ರ ಉಸ್ತುವಾರಿಗಳೇ ನೀವಿದ್ದಿದ್ರಿ. ಅವಾಗ ಏನು ಮಾಡಿದ್ರಿ? ಆ ಉಸ್ತುವಾರಿಗಳ ಮುಖಾಂತರವಾಗಿ ಆಯೋಗಕ್ಕೆ ವರದಿ ಹೋಗಿದೆ. ಆ ಆಯೋಗ ವರದಿ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥದ್ದು, ಇದರಲ್ಲಿ ನಮ್ಮ ಹಸ್ತಕ್ಷೇಪ ಇಲ್ಲಲ್ಲ, ಇದ್ದರೂ ಸ್ಪಷ್ಟಪಡಿಸ್ರಿ. ಒಂದು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಬಲಗೈ ಸಮುದಾಯದವರು ಇದನ್ನು ಪರಿಷ್ಕರಣೆ ಮಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಗೆ, ಸಚಿವರ ಆದಿಯಾಗಿ, ಆಯುಕ್ತರ ಆದಿಯಾಗಿ ಪ್ರತಿಯೊಬ್ಬ ಅಧಿಕಾರಿ ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರವನ್ನು ಬಳಸ್ಕೊಂಡಿದ್ದಾರೆ. ಅಲ್ಲಿ ತಮ್ಗೆ ನಿಮ್ಮ ಸಮಾಜ ಕಡಿಮೆ ಇದೆ ಅಂತಕ್ಕಂಥ ರೀತಿ ವ್ಯಕ್ತ ಆದಾಗ ನೀವೇ ಅದಕ್ಕೆ ಸರಿದೂಗಿಸ್ಬೋದಾಗಿತ್ತಲ್ಲ. ಅಲ್ಲಿ ಒಂದು ಕಡೆ ಹೇಳ್ತೀರಿ, ಮೊದಲು ಸಚಿವನ ಮಹದೇವಪ್ಪನವ್ರು ಹೇಳ್ತಾರ, ನಾವು ವರದಿ ಬಂದು ಒಂದು ವಾರದಲ್ಲಿ ಯಥಾವತ್ತಾಗಿ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು. ವರದಿ ಕೊಟ್ಟ ಮೇಲೆ ಮತ್ತೊಂದು ರೀತಿ ಹೇಳ್ತೀರಲ್ಲ, ಹಿಂಗಾದ್ರೆ ಏನು ಮಾದಿಗರಿಗೆ ಕರ್ನಾಟಕ ರಾಜ್ಯದಲ್ಲಿ ಇರಬೇಕಾ, ಒಳ ಮೀಸಲಾತಿ ಬೇಡಬೇಕಾ ಬೇಡ ಅಂತಕ್ಕಂಥ ನಿರ್ಧಾರ ಮಾಡಬೇಕಾಗ್ತದೆ ಇವತ್ತು. ಹೀಗಾಗಿ 19ನೇ ತಾರೀಕು ನೋಡಿ, 16ನೇ ತಾರೀಕು ಇಟ್ಟಿದ್ರಿ, 8ನೇ ತಾರೀಕು ಇಟ್ಟಿದ್ರಿ, 4ನೇ ತಾರೀಕು ಕೊಟ್ಟರು, ಇವೆಲ್ಲ ಮುಗಿದೋದ ಅಧ್ಯಾಯ. ಸಚಿವ ಸಂಪುಟ ಮತ್ತೆ 19ಕ್ಕೆ ಮುಂದೂಡಿಸಿರಿ. ಅಲ್ಲಿ ನೀವು ಸ್ಪಷ್ಟವಾಗಿ ಮಾದಿಗರಿಗೆ ನ್ಯಾಯ ಕೊಡ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡ್ರೆ ಸರಿ, ಇಲ್ಲ ಮತ್ತು ಕಾಲಹರಣ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಸಬ್ ಕಮಿಟಿ ಉಪಸಮಿತಿ ಅಂತ ಮಾಡಿ ಇನ್ನೂ 3 ತಿಂಗಳು ಮುಂದೂಡಿಸಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಮಾದಿಗರೇನಪ್ಪ ಅಂದ್ರೆ ಇಷ್ಟು ವರ್ಷ 30 ವರ್ಷ ಏನು ಹೋರಾಟ ಮಾಡಿದ್ದೇವೆ, ಈಗ ಶಾಂತವಾಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಉಗ್ರವಾದಂಥ ಹೋರಾಟಕ್ಕೆ ತಿರುಗಬೇಕಾಗ್ತದಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದಲ್ಲಿ ಸಚಿವ ಸಂಪುಟದ ಇರತಕ್ಕಂಥ ಸಹೋದ್ಯೋಗಿಗಳೆಲ್ಲರೂ ಸೇರಿಕೊಂಡು ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು. ಮಾಡದೇ ಇದ್ದಾರ ಅದರ ಅನುಭವ ಮತ್ತೆ ಮತ್ತೆ ಯಾರಿಗೆ ಹೋಗ್ತದಪ್ಪ ಅಂದ್ರೆ ಆಗ್ತಕ್ಕಂಥ ಆಗುಹೋಗುಗಳಿಗೆ ಕೆಟ್ಟ ಸಂದೇಶ ಬರ್ತದೋ ಒಳ್ಳೆಯ ಸಂದೇಶ ಬರ್ತದೋ ಗೊತ್ತಿಲ್ಲ. ಅದಕ್ಕೆಲ್ಲವೂ ಸಂಪೂರ್ಣವಾಗಿ ರಾಜ್ಯ ಸರ್ಕಾರನೇ ಹೊಣೆ ಅನ್ನುವಂಥ ಮಾತಿನಲ್ಲಿ ಇವತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಮುದಾಯ ನಾಯಕರುಗಳಿಗೂ ಹಿರಿಯರಿಗೆಲ್ಲರಿಗೂ ನನ್ನ ಪ್ರಣಾಮಗಳನ್ನು ತಿಳಿಸ್ತೇನೆ.